ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಬಹಳಷ್ಟು ಒಂದು ಅಪೂರ್ವವಾಗಿರ್ತಕ್ಕಂಥ ಒಂದು ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಆದರೆ ವಿಶ್ವಗುರು ಬಸವಣ್ಣನವರ ವ್ಯಕ್ತಿತ್ವ ಎಷ್ಟು ಒಂದು ಎಲ್ಲ ಕ್ಷೇತ್ರಗಳಲ್ಲಿಯೂ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅವರು ಒಂದು ಕ್ರಾಂತಿಕಾರಿ ಬದಲಾವಣೆಗಳನ್ನು ಮಾಡಿದರು. ಅಂಥ ಒಂದು ಗುರು ಬಸವಣ್ಣನವರಿಗೆ ಇಂದು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆಯನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಎಲ್ಲ ಬಸವಾಭಿಮಾನಿಗಳಿಗೆ ಮತ್ತು ಶರಣ ಬಂಧುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರ ಬಗ್ಗೆ ಇರ್ತಕ್ಕಂಥ ಈ ಒಂದು ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ಪ್ರಜಾಪ್ರಭುತ್ವ ನಾಯಕರು ಪಿತಾಮಹ ಬಸವಣ್ಣನವರು, ಭಾರತದ ಭಾಗ್ಯ ವಿಧಾತ ಗುರು ಬಸವಣ್ಣನವರು. ವರ್ಣಭೇದ ವರ್ಗ ಭೇದ ಕಿತ್ತು ಹಾಕಿದ ಬಸವಣ್ಣನವರು, ಆತ್ಮಲೇಸು ಜಗದಲೇಸು ಮುಖ್ಯವೆಂದ ಬಸವಣ್ಣನವರು. ಸತ್ಯಶೀಲರನ್ನು ತನ್ನ ಬಳಿಗೆ ಸೆಳೆದ ಬಸವಣ್ಣನವರು, ಅನುಭವದ ಮಂಟಪವನ್ನು ರಚಿಸಿದ ಬಸವಣ್ಣನವರು. ಜನ್ಮದಿಂದ ಯಾರು ಶ್ರೇಷ್ಠ ಅಲ್ಲವೆಂದ ಬಸವಣ್ಣನವರು, ನ್ಯಾಯನಿಷ್ಠೆ ದೇವನ ಎರಡು ನಯನವೆಂದ ಬಸವಣ್ಣನವರು. ಕಾಯಕವೇ ಕೈಲಾಸ ಸೂತ್ರವಿತ್ತ ಬಸವಣ್ಣನವರು, ಅಪ್ಪ ಒಪ್ಪ ಎಂದು ಕರೆದ ಅಂತ್ಯಜರನು ಬಸವಣ್ಣನವರು. ದಯವ ತೊರೆದರದು ಧರ್ಮ ವಾಗದೆಂದ ಬಸವಣ್ಣನವರು, ಶ್ರೇಷ್ಠ ಸಮತವಾದಿ ಶಿವಾಚಾರಿ ಬಸವಣ್ಣನವರು. ದಾರ್ಶನಿಕ ಶ್ರೇಷ್ಠ ಗುರು ಬಸವಣ್ಣನವರು, ತತ್ವಜ್ಞಾನಿ ಶಿಖಾಮಣಿ ಗುರು ಬಸವಣ್ಣನವರು. ಲೋಕಹಿತ ಚಿಂತಕ ಪವಾಡ ಪುರುಷ ಬಸವಣ್ಣನವರು, ಸ್ತ್ರೀ ಕುಲೋದ್ಧಾರಕ ಮಹಾಗುರು ಬಸವಣ್ಣನವರು. ಸ್ವತಂತ್ರ ವಿಚಾರವಾದಿ ಧೀಮನ್ಮತಿ ಬಸವಣ್ಣನವರು, ಶ್ರೇಷ್ಠ ರಾಜಕಾರಣ ಮುತ್ಸದ್ದಿ ಗುರು ಬಸವಣ್ಣನವರು. ದಲಿತೋದ್ಧಾರಕ ದಯಾಶೀಲ ಬಸವಣ್ಣನವರು, ಶಾಂತಿದೂತ ಧರ್ಮಪೀತ ಗುರು ಬಸವಣ್ಣನವರು, ಗಣಿತಶಾಸ್ತ್ರ ಪರಿಣೀತ ಗುರು ಬಸವಣ್ಣನವರು, ಉನ್ನತ ಅರ್ಥಶಾಸ್ತ್ರಜ್ಞ ಗುರು ಬಸವಣ್ಣನವರು, ವಚನ ಸಾಹಿತ್ಯ ಸಾರ್ವಭೌಮ ಗುರು ಬಸವಣ್ಣನವರು, ಸಾಹಿತಿಗಳ ಸ್ಫೂರ್ತಿ ಗಂಗೋತ್ರಿ ಗುರು ಬಸವಣ್ಣನವರು, ಶ್ರೇಷ್ಠ ಸಮಾಜ ಸುಧಾರಕರು ಗುರು ಬಸವಣ್ಣನವರು, ಖಗೋಳಶಾಸ್ತ್ರಜ್ಞರು ಗುರು ಬಸವಣ್ಣನವರು, ಮನುಕುಲೋದ್ಧಾರಕ ಮಹಾತ್ಮ ಗುರು ಬಸವಣ್ಣನವರು, ಕಲ್ಯಾಣ ರಾಜ್ಯ ನಿರ್ಮಾಪಕರು ಬಸವಣ್ಣನವರು. ವಿವಿಧ ಪ್ರದೇಶಗಳಿಂದ ಆಗಮಿಸಿದ ಶರಣರಿಂದ ತಾಯಿ ನಾಡಿನ ಭಾಷೆ ಕನ್ನಡದಲ್ಲಿ ವಚನ ಸಾಹಿತ್ಯ ರಚನೆ ಮಾಡಿಸಿದ ಮಹಾಗುರು ಬಸವಣ್ಣನವರು, ಮಹಾಗುರು ಬಸವಣ್ಣನವರು, ಮಹಾಗುರು ಬಸವಣ್ಣನವರು. ವಿಚಾರ ಸ್ವತಂತ್ರ, ಆಚಾರ ಸ್ವತಂತ್ರ, ವಾಕ್ ಸ್ವಾತಂತ್ರ್ಯ, ಸಮಾಜವಾದಿ, ಸಮತಾವಾದಿ, ಶರಣ ಜನ ಹೃತ್ಕಮಲವಾಸಿ ಗುರು ಬಸವಣ್ಣನವರು, ಜಂಗಮ ಪ್ರೇಮಿ ಬಸವಣ್ಣನವರು, ಜಂಗಮ ಪ್ರೇಮಿ ಬಸವಣ್ಣನವರು, ಜಂಗಮ ಪ್ರೇಮಿ ಬಸವಣ್ಣನವರು, ಜಂಗಮ ಪ್ರೇಮಿ ಬಸವಣ್ಣನವರು. ಶರಣು ಶರಣಾರ್ಥಿ.